ಓಂ ಜಾತವೇದಸೇ ಸುನವಾಮ ಸೋಮಮರಾತೀಯತ ನಿದಹಾತಿ ವೇದಃ ಸನಃ ಪರ್ಷುದುರ್ಗಾಣಿ ವಿಶ್ವಾಃ ನಾವೇವ ಸುಂಧುಂ ದುರಿತಾದಗ್ನಿಃ ಪ್ರತ್ನಾಸಿಕಮೀಢ್ಯೋ ಅಧ್ವರೇಶು ಸನಾಚೋತನ ವಿಸಸ್ಸೇಃ ಸ್ವಾಂ ಚಾಗ್ನೇ ತನುವಂ ಪಿಪ್ರಯ ಸ್ವಾಸೌಗಮಾಜಸ್ವ ಗೋವಿಗ್ಜಿಜೋ ನಿಷಿಕ್ತಂ ತಮೇಂದ್ರ ವಿಷ್ಣುಮಸಂಚರೇಮ ನಾಕಸ್ವಷ್ಟಮ ಸಮಸಾನ ವೈಷ್ಣಮಿಹ ಲೋಕಮಾದಯಂಥಾಂ ಕಾತ್ಯಾಯನಾಯ ಕನ್ಯಕುಮಾರಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ದುರ್ಗಾಯ ನಮಃ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Vijayapura ಹತ್ರ ಮಳ್ಳೂರು ಅಂತ. ಸೊ ಈ ಊರಲ್ಲಿ ಏನಪ್ಪ ಅಂದರೆ ಬೇವಿನ ಮರದಲ್ಲಿ ಹಾಲು ಬರ್ತಾ ಇದೆ. ಸೊ ಅದಕ್ಕಾಗಿ ನಾನು ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಸೊ ಬನ್ನಿ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಇದು ಒಂದು ವಾರದಿಂದನೇ ಬರ್ತಾ ಇದೆ ಅಂತ ಬೇವಿನ ಮರದಲ್ಲಿ ಹಾಲು. ಸೊ ನಾನು ಇದು ನಂಬಲಿಲ್ಲ, ನಾನು ಎಲ್ಲ ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು. ಸೊ ನಾನು ನೋಡಿದಾಗ, ವಿಡಿಯೋ ನೋಡಿದಾಗ ನನಗೂ ಆಶ್ಚರ್ಯ ಆಯಿತು. ಸೊ ಇವತ್ತು ನಾನು ಲೈವ್ಗೆ ಬಂದಿದ್ದು ನೋಡೋಣ ಯಾವ ಥರ ಬರ್ತಾ ಇದೆ ಅಂತ. ಸೊ ನಿಮಗೂ ತೋರಿಸ್ತೀನಿ ಬನ್ನಿ. ಸೊ ಹಂಗೆ ಅರ್ಚಕನ್ನೆಲ್ಲ ಮಾತಾಡಿಸ್ತೀನಿ. ಸೊ ಇದು ಬಂದ್ಬಿಟ್ಟು ಮುನೇಶ್ವರ ದೇವಸ್ಥಾನ. ಇದು ಮುನೇಶ್ವರ ದೇವಸ್ಥಾನ. ಇಲ್ಲಿ ದೇವಸ್ಥಾನ ಇದೆ, ಅಲ್ಲೊಂದು ಬೇವಿನ ಮರ ಇದೆ, ಅದರಲ್ಲ. ಸೊ ಅಲ್ಲೊಂದಿದೆ, ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಅಲ್ಲಿದೆ. ಸೊ ಬನ್ನಿ, ಅಲ್ಲಿ ತೋರಿಸ್ತೀನಿ. ಸೊ ಸ್ನೇಹಿತರ, ನೀವು ನೋಡ್ತಾ ಇದ್ದೀರಲ್ಲ, ಇದೇ ಆ ಮರ ನೋಡಿ. ಸೊ ಅಲ್ಲಿಂದ ದೇವಸ್ಥಾನ ಇದ್ರ ಪಕ್ಕದಲ್ಲೇ ಇರೋದು. ಸೊ ನೋಡಿ, ಹಾಲು ಬರ್ತಾ ಇರೋದು, ಎಲ್ಲ ಬಂದಿರೋದೆ ನೋಡಿ. ಇದೆಲ್ಲ ನೆಂದೋಗಿರೋದೆ, ಒಂದು ವಾರದಿಂದನೇ ಬರ್ತಾ ಇದೆ ಅಂತೆ. ಸೊ ಅರ್ಚಕರು ಮಾತಾಡ್ಸೋಣ ಇರಿ.
ಓಂ ಜಾತವೇದಸೇ ಸುನವಾಮ ಸೋಮಮರಾತೀಯತ ನಿದಹಾತಿ ವೇದಃ ಸನಃ ಪರ್ಷುದುರ್ಗಾಣಿ ವಿಶ್ವಾಃ ನಾವೇವ ಸುಂಧುಂ ದುರಿತಾದಗ್ನಿಃ ಪ್ರತ್ನಾಸಿಕಮೀಢ್ಯೋ ಅಧ್ವರೇಶು ಸನಾಚೋತನ ವಿಸಸ್ಸೇಃ ಸ್ವಾಂ ಚಾಗ್ನೇ ತನುವಂ ಪಿಪ್ರಯ ಸ್ವಾಸೌಗಮಾಜಸ್ವ ಗೋವಿಗ್ಜಿಜೋ ನಿಷಿಕ್ತಂ ತಮೇಂದ್ರ ವಿಷ್ಣುಮಸಂಚರೇಮ ನಾಕಸ್ವಷ್ಟಮ ಸಮಸಾನ ವೈಷ್ಣಮಿಹ ಲೋಕಮಾದಯಂಥಾಂ ಕಾತ್ಯಾಯನಾಯ ಕನ್ಯಕುಮಾರಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ದುರ್ಗಾಯ ನಮಃ.
ಸ್ವಾಮಿ, ಇದು ಎಷ್ಟು ದಿನದಿಂದ ಈ ಥರ ಬೇವಿನ ಮರದಲ್ಲಿ ಹಾಲು ಬರ್ತಾ ಇದೆ?
ಸೊ 24 ತಾರೀಕು ಮಂಗಳವಾರ ದಿವಸದಿಂದನೂ ಈ ರೀತಿ ಹಾಲು ಬರೋದನ್ನು ನಾವು ಕಂಡಿದ್ವಿ.
ಹಾಂ, ಇದು ಯಾವತ್ತಾದ್ರೂ ಫಸ್ಟ್ ಟೈಮ್ ಬಂದಿತ್ತಾ? ಇದೇ ಫಸ್ಟ್ ಟೈಮಾ?
ಇದೇ ಫಸ್ಟ್ ಟೈಮು ನಾವು 7-8 ವರ್ಷಗಳಿಂದನೂ ಪೂಜೆ ಸಲ್ಲಿಸ್ತಾ ಇದ್ವಿ.
ಹಾಂ
ಮೊದಲಿಂದನೂ ಯಾವ ರೀತಿ ಪೂಜೆ ಸಲ್ಲಿಸ್ತಾ ಇದ್ರು ಇವಾಗಲೂ ಅದೇ ರೀತಿ ಪೂಜೆ ಸಲ್ಲಿಸ್ತಾ ಇದ್ದೀವಿ.
ಹ್ಞೂ
ದೇವಸ್ಥಾನದ ಹತ್ರ ಬಂದಾಗ ನಾವು ಇವಾಗ ಮುನೇಶ್ವರ ಸ್ವಾಮಿ, ಚೌಡೇಶ್ವರಿ ದೇವಿ, ಸಪ್ತಮಾತೃಕೆಯರು ಮತ್ತು ಮಹಾಕಾಳಿ ಶಕ್ತಿಪೀಠ ಅಂತಿದೆ.
ಹ್ಞೂ ಹ್ಞೂ
ಅದು ಮತ್ತೆ ಅದು ಜೀರ್ಣೋದ್ಧಾರ ಮಾಡಬೇಕು ಮಹಾಕಾಳಿ ಶಕ್ತಿಪೀಠ. ಮತ್ತು ಇದು ದೇವಿನ ಮೊದಲು 7-8 ವರ್ಷಗಳಿಂದ ನಾವು ಪ್ರಾರಂಭ ಮಾಡಿದ್ದೀವಿ ಪೂಜೆ ಮಾಡೋದಕ್ಕೆ.
ಹ್ಞೂ
ಆವಾಗಲಿಂದನೂ ಪೂಜೆ ಸಲ್ಲಿಸ್ತಾ ಇದ್ದೀವಿ. 24ನೇ ತಾರೀಕು ಇದು ಗೋಚರಕ್ಕೆ ಬಂತು.
ಹ್ಞೂ
ಅದಕ್ಕಿಂತ ಮುಂಚೆ 20ನೇ ತಾರೀಕು ಹಲಸಿನ ಮರದಲ್ಲಿ ನೀರು ಬರೋದು ಕಂಡಿದ್ದೀವಿ.
ಹಾಂ
ಸಾಕ್ಷಿಗೂ ಇವರು ಬಂದಿದ್ರು ಪೂಜೆಗೆ, ಇವರು ನೋಡಿದರು.
ಹಾಂ
ಮೇಲೆಯಿಂದ ಬರ್ತಾ ಇತ್ತು.
ಹಾಂ
ಅದು ಮಳೆ ಇಲ್ಲ, ಮಳೆ ಇದ್ರೆ ಎಲ್ಲ ಕಡೆ ತೇವಾಂಶ ಆಗೋದು ಗೊತ್ತಾಗ್ತದೆ.
ಹೌದೌದು.
ಆದರೆ ಹಲಸಿನ ಮರದಲ್ಲಿ ಮೇಲೆಯಿಂದ ನೀರು ಬರ್ತಾ ಇತ್ತು. ಮತ್ತೆ ಅರಳಿ ವೃಕ್ಷದ ಹತ್ರ ಹಾವು ಕಾಣಿಸ್ಕೊಂಡಿದ್ದು ಅದಕ್ಕಿಂತ ಮುಂಚಿತವಾಗಿ.
ಹಾಂ, ಸೊ ಇದು ಯಾಕಂತ ಏನಾದರೂ ಒಳ್ಳೇದಕ್ಕೆ ಏನು ಇದು?
ಅದು ಅದ್ರ ಬಗ್ಗೆ ನನಗೆ ಅಷ್ಟೊಂದು ಇದಿಲ್ಲ, ಮನವರಿಕೆ ಇಲ್ಲ.
ಹ್ಞೂ
ಆದರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹಿರಿಯರು ಹೇಳಿರೋ ಪ್ರಕಾರವಾಗಿ ಇದು ನಡೀತಾ ಇದೆ.
ಹಾಂ ಹಾಂ ಹಾಂ
ಅದೇ ಬೇರೆ ಕಡೆ ಎಲ್ಲಾದ್ರೂ ಈ ರೀತಿ ಬೇವಿನ ಮರದಲ್ಲಿ ಹಾಲು ಬರೋದು ಕಾಣಿಸ್ಕೊತದೆ.
ಹ್ಞೂ
ಗುಂಡುಕಲ್ಲು ಮತ್ತೆ ಇದು ಮುಳುಬಾಗ್ಲ ಹತ್ರ, ಆಮೇಲೆ ಈ ದೊಡ್ಡಬಳ್ಳಾಪುರ, ಆಮೇಲೆ ಚಿಕ್ಕಬಳ್ಳಾಪುರ ಗೌರಿಬಿದನೂರು ರೋಡಲ್ಲಿ ಬೇಕಾದಷ್ಟು ಕಡೆ ಈ ರೀತಿ ಬಂದಿದೆ.
ಹೌದು. ಹ್ಞೂ
ಅದ್ರ ಬಗ್ಗೆ ನಾನು ಪೂಜೆ ನಡೆಯುವಂಥ ಸ್ಥಾನದಲ್ಲಿ ಈ ರೀತಿ ಬಂದರೆ ಒಂದು ಉದ್ಭವ ಆಗಿರೋದು, ಹಾಲು ಉದ್ಭವ ಆಗ್ತಾ ಇರೋದು, ಮತ್ತೆ ಒಂದು ಹಾಲಿನಂತ ನೊರೆ ಬರ್ತಾ ಇರೋದು ನಾವು ಕಾಣಬಹುದು.
ಹ್ಞೂ ಉದ್ಭವ. ದಿನ ಎಲ್ಲ ಹಿಂಗೆ ಬರ್ತಾ ಇರುತ್ತಾ?
ದಿನ ರೀತಿ ಹಿಂಗೆ ಬರ್ತಾ ಇರ್ತದೆ.
ಹ್ಞೂ
ಅಂದ್ರೆ ಯಾರಾದರೂ ಹತ್ರಕ್ಕೆ ಬಂದಾಗ ನಿಂತೋಗಿರ್ತದೆ, ಹತ್ರಕ್ಕೆ ಬಂದಾಗ ಅದು ಜಾಸ್ತಿ ಆಗುತ್ತೆ.
ಹಾಂ
ಮತ್ತೆ ನಾವು ಅದನ್ನ ಸ್ಪರ್ಶಿಸಿದಾಗ, ಮಂತ್ರೋಚ್ಚಾರಣೆ ಮಾಡಿದಾಗ ಜಾಸ್ತಿ ಬರ್ತೈತೆ,
ಹಾಂ. ಸೊ ಮಂತ್ರ ಏನಾದರೂ ಹೇಳಿದಾಗ, ಅದನ್ನ ಮುಟ್ಕೊಂಡು ಹೇಳಿದಾಗ ಅವಾಗ ಹಾಲು ಇನ್ನೂ ಜಾಸ್ತಿ ಬರುತ್ತೆ.
ಇನ್ನೂ ಜಾಸ್ತಿ ಬರ್ತದೆ.
ಸೊ ಇವಾಗ ಸ್ವಲ್ಪ ಕಡಿಮೆ ಬರ್ತಾ ಇದೆ.
ಅದು ನಂಬಿಕೆ, ಅದು ನಮ್ದು ನಂಬಿಕೆ, ಮೂಢನಂಬಿಕೆ ಅಂತ ಹೇಳ್ತಾ ಇಲ್ಲ, ಅದು ನಮ್ಮ ನಂಬಿಕೆ ಅಷ್ಟೇ.
ಹಾಂ ಹಾಂ ಹೌದು.
ಅದು ಮೂಢನಂಬಿಕೆ ಇಲ್ಲ.
ಹ್ಞೂ. ಅದೇ ಅವ್ರವ್ರ ನಂಬಿಕೆ.
ಅವರವ್ರ ನಂಬಿಕೆ, ಅವರವ್ರ ಭಿನ್ನಾಭಿಪ್ರಾಯಗಳು.
ಒಂದು ವಾರ, ಒಂದೂವರೆ ವಾರದಿಂದ 24ರಿಂದ ಬರ್ತಾ ಇದೆ ಅಂತ ಹಾಲು ಇದೇ ಥರ. ಹೋದ ಸತಿ ಅಲ್ಲಿ ಹಲಸಿನ ಮರ ಇದೆ, ಅದ್ರ ಮೇಲೆಯಿಂದ ನೀರು ಬರ್ತಾ ಇತ್ತಂತೆ. ಸೊ ಈಗ ಇಲ್ಲಿ ಬೇವಿನ ಮರದಲ್ಲಿ ಹಾಲು ಬರ್ತಾ ಇದೆ. ಇದ್ರ ಮುಟ್ಕೊಂಡು ಏನಾದರೂ ನಂಬಿಕೆಯಿಂದ ಮಂತ್ರಗಳು ಹೇಳಿದ್ರೆ ಇನ್ನೂ ಜಾಸ್ತಿ ಬರುತ್ತೆ ಹಾಲು. ಮುಟ್ಕೊಂಡು ಮಂತ್ರ ಹೇಳಿ.
ಊರ್ಧ್ವಂ ಜಿಗಾತು ಬೀಜಂ ಶಂ ನಾಸ್ತಿ ಉಪದೇಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಜಾತವೇದಸೆ ಸುನವಾಮ ಸೋಮಮರಾತಿ ಯತೋ ನಿದಾತಿ ವೇದಃ ಸನಃಪರ್ಷ ದುರ್ಗಾಣಿ ವಿಶ್ವಾಹನಾವೇವ ಸುಂಧುಂ ದುರಿತಾತಗ್ನಿಃ ರತ್ನೋಸಿ ಕಮೀಡ್ಯೋ ಅಧ್ವರೇಶೋ ಸನಾಚೋತನ ವಿಸಸ್ಸಿ ಸ್ವಾಂ ಚಾಗ್ನೇ ತನುವಂ ಪಿಪ್ರಯ ಸ್ವಾಭಗಮೌಜಸ್ವ ಗೋವಿರ್ಜಿಷ್ಟೋ ಮೈದೋ ನಿಷಿಕ್ತಂ ತವೇಂದ್ರ ವಿಷ್ಣು ಸಂಚರೇಮ ನಾಕಸ್ಯ ವೈಷ್ಣವ ಸಂವಸಾನೋ ವೈಷ್ಣಮಿಹಿ ಲೋಕಮಾದಯಂತಾಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್.